ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಗುರು ಬಸವಣ್ಣನವರ ಒಂದು ವಚನವನ್ನು ನಾವು ನೋಡೋಣ. ಬಂದುದ ಕೈಕೊಳ್ಳಬಲ್ಲದೆ ಬಲ್ಲರೆ ನೇಮ, ಬಂದುದ ಕೈಕೊಳ್ಳಬಲ್ಲರೆ ನೇಮ, ಇದ್ದುದ ವಂಚನೆ ಮಾಡದಿದ್ದರೆ ಅದು ನೇಮ, ಇದ್ದುದ ವಂಚನೆ ಮಾಡದಿದ್ದರೆ ಅದು ನೇಮ, ನಡೆದು ತಪ್ಪದಿದ್ದಡೆ ನೇಮ, ನಡೆದು ತಪ್ಪದಿದ್ದಡೆ ನೇಮ, ನುಡಿದು ಹುಷಿಯದಿದ್ದಡೆ ನೇಮ, ನುಡಿದು ಹುಷಿಯದಿದ್ದಡೆ ನೇಮ. ನಮ್ಮ ಲಿಂಗದೇವನ ಶರಣರು ಬಂದರೆ, ನಮ್ಮ ಲಿಂಗದೇವನ ಶರಣರು ಬಂದರೆ ಒಡೆಯರಿಗೆ ಒಡವೆಯ ಒಪ್ಪಿಸುವುದೇ ನೇಮ, ಒಡೆಯರಿಗೆ ಒಡವೆಯ ಒಪ್ಪಿಸುವುದೇ ನೇಮ. ಇಲ್ಲಿ ಗುರು ಬಸವಣ್ಣನವರು ಇಲ್ಲಿ ದಾಸೋಹದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ದಾಸೋಹ ಯಾವ ರೀತಿ ಮಾಡಬೇಕು, ಹೇಗೆ ಅದನ್ನು ಪಾಲಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಇಲ್ಲಿ ನಮಗೆ ತಿಳಿಸ್ತಿದ್ದಾರೆ. ಬಂದುದ ಕೈಕೊಳ್ಳಬಲ್ಲರೆ ನೇಮ. ಈಗ ಸಾಮಾನ್ಯವಾಗಿ ನಮಗೇನು ನಮ್ಮ ಕಾಯಕದಿಂದ ಬಂದಂತಹ ಆದಾಯ ಏನಿದೆಯಲ್ಲ ಅದು ಎಷ್ಟೇ ಬರ್ಬೋದು, ಒಂದು 100 ರೂಪಾಯಿ ಬರ್ಬೋದು, 200 ಬರ್ಬೋದು, 1000 ಬರ್ಬೋದು, ಎಷ್ಟೇ ಬರ್ಬೋದು. ಅದು ಎಷ್ಟು ನಮ್ಮ ಕಾಯಕಕ್ಕೆ, ನಮ್ಮ ದುಡಿಮೆಗೆ ಅದು ಅದರ ಪ್ರತಿಫಲವಾಗಿ ಏನು ಬರ್ತಾ ಇದೆಯಲ್ಲ ಅದನ್ನು ಒಂದು ನಿಯಮಿತವಾಗಿ, ಅಂದರೆ ಏನು ಒಂದು ನಿಯಮ ಹಾಕ್ಕೊಂಡಿರ್ತಾರಲ್ಲ ಹಾಗೆ ಅದನ್ನು ಒಂದು ನಿಯಮದಂತೆ ಅದನ್ನು ನಾವು ಏನು ಮಾಡಬೇಕಂದ್ರೆ ಕೈಕೊಳ್ಳಬೇಕು, ಅದನ್ನು ತೆಗೆದುಕೊಳ್ಳಬೇಕು ಅಂತ ಹೇಳ್ತಾರೆ ಅವರು. ಅಲ್ಲಿ ದುರಾಸೆಗೆ ಒಳಗಾಗಬಾರ್ದು ಮತ್ತು ಆಮಿಷಕ್ಕೆ ಒಳಗಾಗಬಾರ್ದು. ಹೆಚ್ಚಿಗೆ ಸಂಪಾದನೆ ಮಾಡಬೇಕು, ಹೆಚ್ಚಿಗೆ ಗಳಿಕೆ ಮಾಡಬೇಕು ಅಂತ ಹೇಳಿ ಅಲ್ಲಿ ಮಾಡಬಾರ್ದು. ಅದು ಏನು ನಮ್ಗೆ ಒಂದು ನಮ್ಮ ಕಾಯಕದಿಂದ ಬಂದಂಥ ಪ್ರತಿಫಲ ಐತಲ್ಲ ಅದನ್ನು ಒಂದು ನಿಯಮದ ಮೂಲಕ, ನಿಯಮ ಏನು ಹಾಕ್ಕೊಂಡಿರ್ತಾರಲ್ಲ, ವೃತ ಅಂತ ಏನು ಹೇಳ್ತಿರ್ತಾರಲ್ಲ ಹಾಗೆ ಅದನ್ನು ಒಂದು ವೃತ ಆಚರಣೆಯ ಹಾಗೆ ಅದನ್ನು ನಾವು ಆದಾಯವನ್ನು ಸ್ವೀಕಾರ ಮಾಡಬೇಕು ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಏನು ಹೇಳ್ತಾರೆ, ಇದ್ದುದ ವಂಚನೆ ಮಾಡದಿದ್ದರೆ ಅದು ನಿಯಮ.
ಏನು ನಮಗೆ ಬಂದಂಥ ಒಂದು ಆದಾಯ ಇದೆಯಲ್ಲ, ಆ ಆದಾಯದಲ್ಲಿ ನಾವೇನು ಒಂದು ದಾಸೋಹ ಮಾಡಬೇಕು ಅನ್ನುವ ಒಂದು ಪರಿಪಾಠವನ್ನು ಹಾಕ್ಕೊಂಡಿರ್ತೇವಲ್ಲ, ಅದರಲ್ಲಿ ವಂಚನೆ ಮಾಡಬಾರ್ದು ಅಂತಾರೆ ಅವರು. ಇದ್ದರೂ ಸಹಿತ ಇಲ್ಲ ಅಂತ ಹೇಳಿ ಹೇಳಬಾರ್ದು ಅನ್ನೋದನ್ನು ಇಲ್ಲಿ ತಿಳಿಪಡಿಸ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ, ನಡೆದು ತಪ್ಪದಿದ್ದಡೆ ನೇಮ. ಸಾಮಾನ್ಯವಾಗಿ ಕೆಲವು ಜನ ಏನು ಮಾಡ್ತಾರೆ ಅಂದ್ರೆ, ಹೊಸದಾಗಿ ಒಂದು ಉತ್ಸಾಹದಿಂದ, ಒಂದು ಹುರುಪಿನಿಂದ ಅಲ್ಲಿ ಏನು ಮಾಡ್ತಾರೆ, ಯಾವುದೋ ಒಂದು ನಿಯಮ ಹಾಕ್ಕೊಂಬಿಡ್ತಾರೆ ಅವರು. ಒಂದು ದಾಸೋಹ ಮಾಡೋಕ್ಕೆ ಒಂದೇನೋ ಒಂದು ಕೊಡಬೇಕು ಸಮಾಜಕ್ಕೆ ಅಂತೇಳಿ ಏನೋ ಒಂದು ಒಳ್ಳೆಯ ಉತ್ಸಾಹದಾಗ ಮೊದಲು ಮೊದಲಿಗೆ ಅದನ್ನು ಹಾಕ್ಕೊಂಡ್ಬಿಡ್ತಾರೆ. ಆದರೆ ಕೆಲವು ದಿನ ಅದನ್ನು ನಡೆಸಿ ಆಮೇಲೆ ಏನು ಮಾಡಿಬಿಡ್ತಾರೆ, ಅದನ್ನು ಕೈ ಬಿಟ್ಟುಬಿಡ್ತಾರೆ. ಅದನ್ನೇನು ಮಾಡೋದು ಬಿಡು ಅಂತ ಹೇಳಿ ಕೆಲವು ದಿನ ನಡೆದು ಮತ್ತೆ ಮುಂದೆ ಅದನ್ನು ಕೈ ಬಿಡಬಾರ್ದು ಅಂತಾರೆ ಇಲ್ಲಿ ಗುರು ಬಸವಣ್ಣನವರು. ಅದೇನು ನೀವು ಸಮಾಜಕ್ಕಾಗಿ ಒಂದು 10 ರೂಪಾಯಿ ಇರ್ಬೋದು, 100 ರೂಪಾಯಿದು ಎಷ್ಟೇ ಒಂದು ನಾನು ಕೊಡ್ತೇನೆ ಅನ್ನುವಂಥ ಒಂದು ಭಾವನೆಯನ್ನು, ಆ ಒಂದು ನಿಶ್ಚಯವನ್ನು ನೀವೇನು ಮನಸ್ಸಿನಲ್ಲಿ ತೆಗೆದುಕೊಂಡಿರ್ತೀರಲ್ಲ, ಕೆಲವು ದಿನ ನಡೆಸಿ ಮತ್ತೆ ಅದನ್ನು ಕೈ ಬಿಡಬೇಡ್ರಿ, ಅದನ್ನು ಪಾಲಿಸಿರಿ, ಅದೇ ಒಂದು ನಿಯಮ ಅಂತ ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರಂದ್ರೆ, ನುಡಿದು ಹುಸಿಯದಿದ್ದಡೆ ಅದು ನಿಯಮ. ಮತ್ತು ಇನ್ನೂ ಈ ಕೆಲಸ ಅಂತೂ ತುಂಬ ಜನರು ಮಾಡೇ ಮಾಡ್ತಾ ಇರ್ತಾರೆ. ಅಲ್ಲಿ 4 ಜನ ಬಂದು ಕೇಳಿದಾಗ ನಾನು ಅಷ್ಟು ಕೊಡ್ತೇನೆ ಇಷ್ಟು ಕೊಡ್ತೇನೆ ಅಂಥೇಳಿ 4 ಮಂದಿ ಮುಂದಲ್ಲಿ ಇದೇನೋ ದೊಡ್ಡಸ್ತಿಕೆ ಅಂತಾರಲ್ಲ, ಹಂಗೆ ದೊಡ್ಡಸ್ತಿಕೆ ಮಾಡಿ ಹೇಳಿಬಿಡ್ತಾರೆ ಅವರು. ಬರ್ಕೋ ನಂದು 1 ಲಕ್ಷ, ಬರ್ಕೋ ನಂದು 2 ಲಕ್ಷ ಅಂತ ಹೇಳಿ ಅಲ್ಲಿ 4 ಜನ ಬಂದಾಗ ಹೇಳ್ತಾರೆ. ಆದರೆ ಮುಂದೆ ಅದನ್ನು ಕೊಡುವಂಥ ಭಾವನೆ ಮನಸ್ಸು ಅವ್ರಿಗೆ ಬರೋದೇ ಇಲ್ಲ. ಏನು ಹಂಗೆ ಬಂದಿದ್ರು ಹೇಳಿದೆ, ಅದೇನು ಕೊಡಬೇಕಂತ ಏನೈತಿ, ಅದೇನು ನಿಯಮ ಐತಿ, ಕೊಡ್ಬೇಕಂತ ಐತೇನು ಅನ್ನುವಂಥ ಒಂದು ವಿಚಾರದಲ್ಲಿ ಅವರು ಇರ್ತಾರೆ. ಅದಕ್ಕೋಸ್ಕರ ಗುರು ಬಸವಣ್ಣನವರು ನುಡಿಯುವ ಪೂರ್ವದಲ್ಲಿ ಅದನ್ನು ನನಗೆ ಪೂರೈಸೋಕ್ಕೆ ಆಗ್ತತ್ತೋ ಇಲ್ಲೋ ಅನ್ನುವಂಥ ಒಂದು ವಿಚಾರವನ್ನು ಮಾಡಿ ಅದನ್ನು ಪರಾಮರ್ಶಿಸಿ ಅದನ್ನು ನುಡಿಬೇಕೇ ಹೊರತು ಹಾಗೆ ಸುಮ್ಮನೆ ಏನೋ ಜನರು ಬಂದಿದ್ದಾರಂತ ಹಾಗೆ ನುಡಿದು ಆ ನುಡಿಯನ್ನು ತಪ್ಪಬಾರದು ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ನಮ್ಮ ಲಿಂಗದೇವನ ಶರಣರು ಬಂದಡೆ ಒಡೆಯರಿಗೆ ಒಡೆಯ ಒಪ್ಪಿಸುವುದೇ ನಿಯಮ. ಅಂದರೆ ಈ ಸೃಷ್ಟಿಕರ್ತ ಪರಮಾತ್ಮನ ಒಂದು ಈ ಪ್ರಪಂಚದಲ್ಲಿ, ಈ ಲೋಕದಲ್ಲಿ ಇಲ್ಲಿ ಏನಿದಾರಲ್ಲ ಎಲ್ಲರೂ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ರೂಪು ಅಂತ ನಾವೇನು ಅಂದ್ಕೊಂಡಾಗ ಅವರು ಒಡೆಯರವರು.
ಆ ದೇವರೇ ಅಲ್ಲಿ ಏನು ಬಂದು ಸಾಕ್ಷಾತ್ಕಾರ ಮಾಡಿ ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಕೇಳೋದಿಲ್ಲ. ಆದರೆ ಒಂದು ಸಮಾಜಮುಖಿಯಾಗಿ ಅಲ್ಲಿ ಬಂದಿರ್ತಾರೆ. ಹಾಗೆ ಬಂದ ಸಮಯದಲ್ಲಿ ನಮ್ಮಲ್ಲಿ ಏನಿದೆಯಲ್ಲ, ಧನ ಧಾನ್ಯ ವಸ್ತ್ರ ಒಡವೆ ಏನಿದೆಯಲ್ಲ, ಅದನ್ನು ಅಲ್ಲಿ ಒಂದು ನಿರ್ವಂಚನೆಯನ್ನು ಮಾಡಿಕೊಳ್ಳದೆ, ನೋಡ್ರಪ್ಪ ನಮ್ಮ ಹತ್ರ ಇಷ್ಟ ಐತಿ, ಅಲ್ಲಿ ಕೋಟ್ಯಾಂತರ ರೂಪಾಯಿ ಐತಿ ಅಂತ ಕೋಟ್ಯಾಂತರ ರೂಪಾಯಿ ಐತಿ ಅಂತ ಹೇಳಲ್ಲಿ ಕೊಡಬೇಕು ಅಂತ ಅಲ್ಲ. ಒಬ್ಬ ಸಾಮಾನ್ಯ ಒಬ್ಬ ಬಡವ ಸಹಿತ ಅಲ್ಲಿ ತನ್ನ ಹತ್ರ ಏನಿದೆಯಲ್ಲ ಅದನ್ನು ಇಷ್ಟಿದೆಯೇನಪ್ಪ ಇಷ್ಟು ತಗೊಳ್ರಿ ಅಂತ ಹೇಳಿ ಒಂದು ವಂಚನೆ ಇಲ್ಲದೆ ಅದನ್ನು ದಾಸೋಹ ಮಾಡಬೇಕು. ಅದನ್ನು ಏನು ಮಾಡಬೇಕು ಅಂದ್ರೆ ಮುಚ್ಚಿಟ್ಕೋಬಾರ್ದು, ಅದನ್ನು ಬಚ್ಚಿಟ್ಕೋಬಾರ್ದು ಅಂದರೆ ಅನ್ನೋದನ್ನು ಇಲ್ಲಿ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಇದು ನೇಮ ಅನ್ನೋದು ಏನೈತಲ್ಲ, ಒಂದು ಸಹಜ ದಾಸೋಹದ ನಿಯಮ, ಒಂದು ಸಹಜ ಪ್ರಕ್ರಿಯೆ ಆಗಬೇಕು. ಅದು ವ್ರತ ಮತ್ತು ಸಾಲ ಸೂಲ ಮಾಡಿ ಅಲ್ಲಿ ದೊಡ್ಡಸ್ತಿಗೆಗಾಗಿ ತಂದು ಕೊಡೋದಾಗಲಿ, ಅವ್ರು ಅಷ್ಟು ಕೊಟ್ಟರು ಇಷ್ಟು ಕೊಟ್ಟರು ಅನ್ನೋದಾಗಲಿ, ಅಲ್ಲಿ ಮತ್ತೆ ಯಾರ್ದ ಕಡೆಯಿಂದ ಇಸ್ಕೊಂಬಂದು ಕೊಡೋದಾಗಲಿ, ಆ ರೀತಿ ಮಾಡಬಾರ್ದು. ನಮ್ಮಲ್ಲಿ ಏನಿದೆಯಲ್ಲ ಅದರಲ್ಲಿಯೇ ನಾವು ಒಂದು ದಾಸೋಹವನ್ನು, ಆ ದಾಸೋಹ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋದನ್ನು ಗುರು ಬಸವಣ್ಣನವರು ಈ ವಚನದಲ್ಲಿ ತಿಳಿಪಡಿಸ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಅದೇನು ಏನು ಬಂದಿರ್ತೈತಲ್ಲ ಅದನ್ನು ಕೈಕೊಂಡು, ಏನಿದೆಯಲ್ಲ ಅದನ್ನು ವಂಚನೆ ಮಾಡದೆ, ಮತ್ತು ಹುಸಿ ನುಡಿಯದೆ ಮತ್ತು ನಡೆದು ತಪ್ಪದೆ, ಇವುಗಳನ್ನೆಲ್ಲ ನಾವು ಹಾಗಾದರೆ ನಮ್ಮ ಜೀವನದಲ್ಲಿ ಆಚರಣೆ ಮಾಡಿಕೊಳ್ಬೇಕಲ್ಲ, ಅದು ಹೇಗೆ ಅಂತ ಕೇಳಿದಾಗ ನಾವು ಮತ್ತೆ ಅಲ್ಲಿ ವಚನಗಳ ಮೊರೆ ಹೋಗಬೇಕಾಗ್ತದೆ, ವಚನಗಳನ್ನು ಓದಬೇಕಾಗ್ತದೆ. ಆವಾಗ ನಮಗೆ ಅಂತಹ ಒಂದು ಜ್ಞಾನ, ಆ ದಾಸೋಹಂ ಭಾವ ನಮಗೆ ಬರ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಶರಣು ಶರಣ.